BJP ಪಕ್ಷದ ಹೈಕಮಾಂಡದ ನಿರ್ದೇಶನಗಳನ್ನು ಆ ಪಕ್ಷದಲ್ಲಿರ್ತಕ್ಕಂಥ ನಾಯಕರು ಯಾವ ಥರದಿಂದ ಪಾಲನೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ನಾಯಕರು ಯಾವ ಥರದಿಂದ ಪಾಲನೆ ಮಾಡ್ತಾರೆ ಅಂತಕ್ಕಂಥದ್ದು ತೋಲನೆ ಮಾಡ್ತಕ್ಕಂಥದ್ದು ನಿಮಗೆ ಬಿಡ್ತೀನಿ. ಅಲ್ಲಿ ಏನೇ ನಿರ್ದೇಶನಗಳು ಬಂದ್ರೂ ಕೂಡ ಉಚ್ಚಾಟನೆ ಆಗುವವರೆಗೇನೂ ಕೂಡ ಒಂದು ಹಂತಕ್ಕೆ ಹೋಗಿರ್ತಕ್ಕಂಥದ್ದು ನೋಡಿದ್ದೀರಿ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಶಿಸ್ತು ಏನಿದೆ ಅನ್ನುವಂಥದ್ದು ನಮ್ಮ ಮುಂದೆ ಪುನರುಚ್ಚರಣೆ ಮಾಡಿ ತೋರಿಸಿದ್ದಾರೆ. ನಂಬರ್ 1. ನಂಬರ್ 2, ನಮ್ಮ ನಾಯಕರು ಪ್ರಸ್ತಾಪ ಮಾಡಿದಾಗ ಗೋವಿನ ಜೋಳ, ಮೆಕ್ಕೆಜೋಳ ಇವತ್ತು 1700-1800 ರೂಪಾಯಿ. ಕಾರಣ ಏನು? ರಾಜ್ಯ ಸರ್ಕಾರದ ರೈತರ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇಟ್ಕೊಂಡು ಖರೀದಿ ಕೇಂದ್ರಗಳನ್ನು ಮಾಡಲಿಕ್ಕೆ ಇವತ್ತು ನಾವು ಆಸಕ್ತಿ ವಹಿಸಿ ಮಾಡಿದ್ದಾರೆ. 2-3 ವರ್ಷದಿಂದ ಮೆಕ್ಕೆಜೋಳ 23, 24 ಇತ್ತು. ಈ ವರ್ಷ ದಿಢೀರಂತ ಕಡಿಮೆ ಯಾಕಾಯಿತು? ಮಾಧ್ಯಮದವ್ರು ಯಾರೂ ಪ್ರಶ್ನೆನೇ ಮಾಡ್ತಾ ಇಲ್ಲ.
ಮಾಡಿದೀವಿ ಸರ್.
ಯಾಕಾಯಿತು?
ಈಗ ಮಳೆ ಹೆಚ್ಚಾಗಿ.
ಮಳೆ ಹೆಚ್ಚಾಗಿ ಆಗಿಲ್ಲ.
ಇಥನಾಲ್.
ಇಥನಾಲನ್ನು ನಮ್ಮ ಕರ್ನಾಟಕಕ್ಕೆ ನಮ್ಮ ರಾಜ್ಯದಲ್ಲಿ ಎಷ್ಟು ಇಥನಾಲ್ ಪ್ರೊಡಕ್ಷನ್ ಆಗ್ತಿತ್ತು, ಅದರಲ್ಲಿ 30% ಮಾತ್ರ ತಗೊಳ್ತಕ್ಕಂಥದ್ದಾಗಿದೆ. 30% ಟೋಟಲ್ ಪ್ರೊಡಕ್ಷನ್ದು 30ರಿಂದ 40% ಆಗಿದೆ. ನಂದು ಕೂಡ ಒಂದು ಇಥನಾಲ್ ಫ್ಯಾಕ್ಟ್ರಿ ಇದೆ, ಗೋವಿನ ಜೋಳ ಖರೀದಿ ಮಾಡ್ತೀವಿ. ಪ್ರತಿ ಸಲ ನಾನು ಈ 2 ತಿಂಗಳ ಹಿಂದೆಯೇ ನಾನು ಉತ್ತರ ಪ್ರದೇಶದಿಂದ 2400 ರೂಪಾಯಿಗೆ ಒಂದು ಕ್ವಿಂಟಲ್ದಂಗೆ ತರಿಸಿದ್ದೀನಿ. ದಿಢೀರಂತ ಕುಸಿಲಿ ಕಾರಣ ಏನಂದರೆ ಕೇಂದ್ರ ಸರ್ಕಾರದ ಧೋರಣೆ. ಕೇಂದ್ರ ಸರ್ಕಾರದ ಧೋರಣೆ ಏನಂದರೆ, ನಾವೇನು ಪ್ರೊಡಕ್ಷನ್ ಮಾಡ್ತೀವಿ ಅದರಲ್ಲಿ 30% ನಮ್ಗೆ ಅಲೋಕೇಶನ್ ಕೊಟ್ಟಿದ್ದಾರೆ. ಮಹಾರಾಷ್ಟ್ರಕ್ಕೆ 60% ಕೊಟ್ಟಿದ್ದಾರೆ, ಗುಜರಾತಕ್ಕೆ 100% ಕೊಟ್ಟಿದ್ದಾರೆ. ಇದು ತಾರತಮ್ಯ ಹೌದು ಅಲ್ಲೋ ಅನ್ನುವಂಥದ್ದು ನಿಮಗೆ ಚರ್ಚೆ ಮಾಡಲಿಕ್ಕೆ ಬಿಡ್ತೀನಿ. ಯಾಕಾಯಿತು? ಆದ್ರೂ ಕೂಡ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಭೆಯನ್ನು ಸೇರಿ ಮಾರ್ಕೆಟಿಂಗ್ ಫೆಡರೇಷನ್ದಿಂದ ಖರೀದಿ ಮಾಡಿಕೊಂಡು ಆ ಖರೀದಿ ಆಗಿರ್ತಕ್ಕಂಥ ಮೆಕ್ಕೆಜೋಳನ್ನು ಎಲ್ಲ ಡಿಸ್ಲರಿ ಅವರಿಗೆ ಕೂಡ ತಗೋಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಮಾಡಿದ್ದಾರೆ. ಇದು ರೈತರ ಪರವಾಗಿ ನಿಂತಿರ್ತಕ್ಕಂಥ ಸರ್ಕಾರ, ರೈತ ವಿರೋಧಿ ನೀತಿಯನ್ನು ಅನುಸರಣೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ.